ನಮಸ್ಕಾರ ವೀಕ್ಷಕರೇ, ನಾನಿವತ್ತು ಮಾಡ್ತಾ ಇದ್ದೀನಿ ಸೂರ್ಯವಂಶದ gasagase payasa. ಸಿನಿಮಾದಲ್ಲಿ ಯಾವ ರೀತಿ ಮಾಡಿದ್ರೋ ಗೊತ್ತಿಲ್ಲ, ಆದರೆ ನಾನು ಮಾಡೋ ಥರ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮಾಮೂಲಾಗಿ gasagase payasana ಅಕ್ಕಿ ಜೊತೆ ಹುರಿದು ಮಾಡ್ತಾರೆ, ಆದರೆ ಇನ್ನು ಕೆಲವರು ಕೆಲವೊಂದೊಂದು ಕಡೆ ಬೇರೆ ಬೇರೆ ಥರನೂ ಕೂಡ ವೆರೈಟಿಯಾಗಿ ಮಾಡ್ತಾರೆ. ಸೊ ನಾನು ಮಾಡ್ತಾ ಇರೋದು ಹೆಸರು ಬೇಳೆ ಜೊತೆಗೆ ಗಸಗಸೆನ ಹಾಕಿ ಮಾಡ್ತಾ ಇರೋದು. ಸೊ ಇದನ್ನ ಶಾವಿಗೆ ಜೊತೆಗೂ ಕೂಡ ಟ್ರೈ ಮಾಡ್ಬೋದು. ಬರೀ ಗಸಗಸೆ ಮಾತ್ರ ಅಲ್ಲ, ಅದ್ರ ಜೊತೆ ಈ ರೀತಿಯಾದಂಥ ಇನ್ನೊಂದು ಐಟಮ್ನ ಸೇರಿಸ್ಬಿಟ್ಟು ಮಾಡಿದ್ರೆ ರುಚಿ ಇನ್ನೂ ಡಬಲ್ ಆಗುತ್ತೆ. ಸೊ ಅದಕ್ಕೋಸ್ಕರನೇ ಆ ರೀತಿಯಾಗಿ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ಎಲ್ಲೂ ಸ್ಕಿಪ್ ಮಾಡದೆ ನೀಟಾಗಿ ನೋಡಿ, ತುಂಬಾ ರುಚಿಯಾಗಿ ಬರುತ್ತೆ ಪಾಯಸ ಮಾತ್ರ. ಮೊದಲೇದಾಗಿ ನಾನು ಹೆಸರು ಬೇಳೆನ 150 ಗ್ರಾಮು ತಗೊಂಡಿದ್ದೀನಿ. ಸೊ ನಿಮಗೆ ತೂಕದ ಲೆಕ್ಕದಲ್ಲಿ ಹೇಳಿದ್ರೆ ಅರ್ಥ ಆಗುತ್ತೆ ಎಷ್ಟು ತಗೋಬೇಕು ಅನ್ನೋದು. ಈಗ ಬೇಳೆ ಎಲ್ಲ ನಾನು ಒಂದು ಪಾತ್ರೆಗೆ ಹಾಕೊಂಡಿದ್ದೀನಿ. ನೀವು ಕುಕ್ಕರಲ್ಲೂ ಸಹಿತ ಇದನ್ನ ಮಾಡ್ಕೋಬಹುದು. ಇವಾಗ ನೆಕ್ಸ್ಟ್ ನಾನು ಗಸಗಸೆ 150 ಗ್ರಾಮ್ ಬೇಳೆಗೆ ಒಂದು 20ರಿಂದ 30 ಗ್ರಾಮ್ ಗಸಗಸೆನ ತಗೊಂಡಿದ್ದೀನಿ. ಸೊ ಅದನ್ನ ಇವಾಗ ನಾವು ಅದನ್ನು ಕೂಡ ಉರಿಬೇಕಾಗುತ್ತೆ ಚೆನ್ನಾಗಿ. ಹಾಗಾಗಿ ಒಂದು ತವಾನಲ್ಲಿ ಹಾಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಕೊಬ್ಬರಿನೂ ಕೂಡ ಬೇಕಾಗುತ್ತೆ. ಈ ಕೊಬ್ಬರಿನ ನಾನು ಗಸಗಸೆ ಎಷ್ಟು ತಗೊಂಡಿದ್ದೀನೋ ಅಷ್ಟೇ ಕ್ವಾಂಟಿಟಿ ನಾನು ಕೊಬ್ಬರಿನೂ ಕೂಡ ತಗೊಂಡಿದ್ದೀನಿ. ಇನ್ನು ಒಂದ್ ಸ್ವಲ್ಪ ಕೊಬ್ಬರಿ ಜಾಸ್ತಿ ಇದ್ರೂ ಕೂಡ ನಡೆಯುತ್ತೆ. ಈಗ ಫಸ್ಟ್ ನಾವು ಬೇಳೆನ ಚೆನ್ನಾಗಿ ನೀರಲ್ಲಿ ಬೇಯಿಸ್ಬೇಕಾಗುತ್ತೆ. ನಾನು ಕುಕ್ಕರಲ್ಲಿ ಮಾಡ್ತಾ ಇಲ್ಲ, ಏನಕ್ಕೆ ಅಂತಂದ್ರೆ ಇದು ಕುಕ್ಕರಲ್ಲಿಟ್ಟು ವಿಷಲ್ ಹೊಡ್ಸಿ ಅದನ್ನ ಮೆತ್ತಗೆ ಮಾಡೋದು ಸುಲಭ. ಬಟ್ ಏನು ನಾವು ತುಪ್ಪ ಅದು ಹಾಕಿರ್ತೀವೋ ಅದು ಕೂಡ ನೀರೇನಾರ ನಾವು ಬಸಿಬೇಕು ಅಂತಂದ್ರೆ ವೇಸ್ಟ್ ಆಗಿ ಹೋಗುತ್ತೆ, ಅಂದ್ರೆ ನೀರ್ ಜಾಸ್ತಿ ಆಗಿ. ಅಥವಾ ಇನ್ನೊಂದು ನೀರೇನಾರ ಕಮ್ಮಿ ಆದ್ರೂ ಕೂಡ ಅದು ಕಾಳು ಬೇಗ ಬೇಯೋದಿಲ್ಲ. ಅದಕ್ಕೆ ಈ ಕನ್ಫ್ಯೂಷನ್ ಇರಬಾರ್ದು ಅಂತಾನೆ ಮ್ಯಾನ್ಯುವಲ್ ಆಗಿ ನಾನು ಒಂದು ಪಾತ್ರೆನಲ್ಲಿ ಮಾಡ್ತಾ ಇದ್ದೀನಿ. ಈಗ ಚೆನ್ನಾಗಿ ತುಪ್ಪದಲ್ಲಿ ನಾವು ಬೇಳೆನ ಉರಿಬೇಕಾಗುತ್ತೆ. ಈಗ ಬೇಳೆ ಎಲ್ಲ ಒಂದ್ ಸ್ವಲ್ಪ ಚೆನ್ನಾಗಿ ಹುರಿದಾದ್ಮೇಲೆ ಈಗ ನಾವು ಇದಕ್ಕೆ ನೀರನ್ನ ಹಾಕ್ಬೇಕಾಗುತ್ತೆ. ನಾವು ಎಷ್ಟು ಹಾಕ್ಬೇಕು ಅಂತಂದ್ರೆ ಒಂದ್ ಸ್ವಲ್ಪ ಜಾಸ್ತಿನೇ ಹಾಕಿ. ನೀರ್ ಅಕಸ್ಮಾತಾಗಿ ಕಮ್ಮಿ ಆಯ್ತು ಅಂದ್ರೂ ಕೂಡ ನಾವು ಆಡ್ ಮಾಡ್ತಾ ಹೋಗ್ಬೋದು ಅದಕ್ಕೆ. ಸೊ ಅದಕ್ಕೋಸ್ಕರ ಇವಾಗ ಸ್ವಲ್ಪ ಸ್ವಲ್ಪನೇ ಹಾಕೊಂಡು ನಾನು ಬೇಯಿಸ್ತಾ ಹೋಗ್ತೀನಿ. ಒಂದ್ ಕಡೆ ಬೇಳೆ ಬೇಯ್ತಾ ಇರ್ಲಿ, ಇನ್ನೊಂದ್ ಕಡೆ ನಾವು ಈ ಗಸಗಸೆನ ಲೈಟಾಗಿ ಹಾಗೆ ಹುರ್ಕೋಬೇಕಾಗುತ್ತೆ ಒಂದ್ ಸ್ವಲ್ಪ ಹೊತ್ತು. ಜಸ್ಟ್ ಒಂದು 30 ಸೆಕೆಂಡ್ ಇದನ್ನ ಹುರಿದ್ರೆ ಸಾಕು. ಜಾಸ್ತಿ ಹುರಿಯೋಕ್ ಹೋದ್ರೆ ಮತ್ತೆ ಸೀದೋಗ್ಬಿಡುತ್ತೆ. ಸೊ ಹಂಗಾಗಿ ಲೈಟಾಗಿ ಒಂದ್ಸಲ ಹುರಿದ್ಬಿಟ್ಟು ಒಂದು ಡ್ರೈ ಜಾರ್ಗೆ ಫಸ್ಟ್ ಆ ಕೊಬ್ಬರಿನ ಹಾಕ್ತಾ ಇದ್ದೀನಿ. ಈಗ ಕೊಬ್ಬರಿ ಹಾಕಿದ ನಂತರ ಈಗ ಹುರಿದಿರೋ ಅಂತ ಗಸಗಸೆನೂ ಕೂಡ ಹಾಕ್ತಾ ಇದ್ದೀನಿ. ಹಾಗೆ ಇದಕ್ಕೆ ಒಂದು 2 ಏಲಕ್ಕಿನ ಹಾಕ್ತಾ ಇದ್ದೀನಿ. ಎಕ್ಸ್ಟ್ರಾ ಫ್ಲೇವರ್ಗೋಸ್ಕರ ನೀವು ಸ್ವಲ್ಪ ಗೋಡಂಬಿ ಅಥವಾ ಬಾದಾಮಿ ಅವನು ಕೂಡ ಹಾಕ್ಬಿಟ್ಟು ಇದನ್ನ ರುಬ್ಬೋದು ನೀವು. ಸೊ ಇವಾಗ ಸಣ್ಣದಾಗಿ ರುಬ್ಬಿದ್ದೀನಿ. ಇವು ಗಸಗಸೆ ಬೇಗ ರುಬ್ಬೋದಿಲ್ಲ, ಅಂದ್ರೆ ನುಚ್ಚ ಹಂಗೆ ಇರ್ತವೆ. ಸೊ ಅದಕ್ಕೋಸ್ಕರ ಸಣ್ಣದಾಗಿ ಆದಷ್ಟು ರುಬ್ಕೊಳ್ಳಿ ಇದನ್ನ. ಇದಕ್ಕೆ ಒಣ ಕೊಬ್ಬರಿ ಕೂಡ ನೀವು ಬಳಸ್ಬೋದು, ಹಸಿ ಕೊಬ್ಬರಿನೇ ಆಗ್ಬೇಕು ಅಂತ ಏನಿಲ್ಲ. ಸೊ ಎರಡು ಕೂಡ ಒಂದೇ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಈಗ ನೀರು ಕಮ್ಮಿ ಆದಂಗೆಲ್ಲ ಒಂದು ಸ್ವಲ್ಪ ಸ್ವಲ್ಪನೇ ಹಾಕೊಂಡು ಮತ್ತೆ ಬೇಯಿಸ್ತಾ ಇದ್ದೀನಿ ಚೆನ್ನಾಗಿ. ಸೊ ಇವಾಗ ಫುಲ್ ಬೆಂದಾದ್ಮೇಲೆ ಈಗ ನಾವು ಏನು ಬೇಳೆ ಇರುತ್ತಲ್ವ ಅದನ್ನ ಚೂಟ್ಬಿಟ್ಟು ಚೆಕ್ ಮಾಡ್ಬೋದು. ಸೊ ಇವಾಗ ಚೆಕ್ ಮಾಡ್ತಾ ಇದ್ದೀನಿ, ಫುಲ್ ಮೆತ್ತಗಾಗಿರ್ಬೇಕದು. ಸೊ ಸ್ವಲ್ಪನೂ ಕೂಡ ಕಾಳು ಕಾಳಂಗೆ ಇರಬಾರ್ದಿನು.
ಈಗ ಬೇಳೆ ಎಲ್ಲ ಬೆಂದಾದ್ಮೇಲೆ ಇದಕ್ಕೆ ನಾನು ಬೆಲ್ಲನ ಆಡ್ ಮಾಡ್ತಾ ಇದ್ದೀನಿ. ಸೊ 200 ಗ್ರಾಮ್ ಬೆಲ್ಲನ ತಗೊಂಡಿದ್ದೀನಿ. 150 ಗ್ರಾಮ್ ಬೇಳೆಗೆ 200 ಗ್ರಾಮ್ ಬೆಲ್ಲ. ಬೆಲ್ಲ ಒಂದು ಸ್ವಲ್ಪ ಜಾಸ್ತಿನೇ ಹಾಕ್ಬೇಕು. ಸೊ ಹಾಕ್ಬಿಟ್ಟು ಇವಾಗ ಚೆನ್ನಾಗಿ ನಾವು ಮಂದವಾಗಿ ಬರೋಂಗೆ ಸ್ಮ್ಯಾಶ್ ಮಾಡಬೇಕಾಗುತ್ತೆ ಆ ಬೇಳೆನೂ ಮತ್ತೆ ಬೆಲ್ಲನೂ ಕೂಡ. ಸೊ ಇವಾಗ ನೀಟಾಗಿ ಸ್ಮ್ಯಾಶ್ ಮಾಡೋಣ. ಈಗ ಮಂದವಾಗಿ ಅರ್ಧ ಪಾಯಸ ಇಲ್ಲೇ ರೆಡಿಯಾಗಿದೆ. ಸೊ ಇವಾಗ ನಾವು ರುಬ್ಬಿರೋ ಅಂತ ಅದೇನಿರುತ್ತೋ ಗಸಗಸೆ ಅದನ್ನ ಇವಾಗ ಹಾಕ್ಬೇಕಾಗುತ್ತೆ. ಈಗ ಇದ್ರ ಜೊತೆಗೇನೆ ಒಂದು 20 ml ಹಾಲನ್ನ ಬಿಡ್ತಾ ಇದ್ದೀನಿ ನಾನು. ಸೊ ಹಾಲು ಸ್ವಲ್ಪ ಕಡಿಮೆನೇ ಹಾಕ್ಬೇಕು, ಜಾಸ್ತಿ ಏನು ಹಾಕೋಂಗಿಲ್ಲ. ಹಾಕ್ಬಿಟ್ಟು ಇವಾಗ ನಾನು ಪೂರ್ತಿಯಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಸೊ ಇವಾಗ ನೀರು ನಿಮಗೆ ಯಾವ ರೀತಿ ಆಗಬೇಕು, ತೆಳುವಾಗಬೇಕು ಅಥವಾ ಗಟ್ಟಿಯಾಗಬೇಕು ಅನ್ನೋದನ್ನ ನೋಡಿಕೊಂಡು ಹಾಕೊಳ್ಳಿ. ಸೊ ಹಾಕ್ಬಿಟ್ಟು ಇವಾಗ ಚೆನ್ನಾಗಿ ಕುದಿ ಬರೋವರೆಗೂ ನೀವು ಕುದಿಸ್ಬೇಕಾಗುತ್ತೆ. ಸೊ ಚೆನ್ನಾಗಿ ಕುದಿಸಿದೆ ಅಂತಂದರೆ ಅಲ್ಲಿಗೆ ಪಾಯಸ ರೆಡಿ ಆಯಿತು ಅಂತಾನೆ. ಈಗ ಲಾಸ್ಟಲ್ಲಿ ನಾನು ಇದಕ್ಕೆ ತುಪ್ಪ ಬಿಡ್ತಾ ಇದ್ದೀನಿ. ಸೊ ತುಪ್ಪದ ಫ್ಲೇವರ್ ಇರಲೇಬೇಕು ಪಾಯಸ ಅಂದಮೇಲೆ. ಇವಾಗ ತುಪ್ಪನೂ ಹಾಕ್ತಾ ಇದ್ದೀನಿ. ಏಲಕ್ಕಿ ಪೌಡ್ರೇನು ಹಾಕೋದು ಬೇಕಾಗಿಲ್ಲ, ನಾನು ರುಬ್ಬೋಕಾರ್ಲೇ ಹಾಕಿದ್ದೆ. ನೀವೇನಾರ ರುಬ್ಬಕ್ಕಾದ್ರೆ ಹಾಕಿಲ್ಲ ಅಂತಂದರೆ ಇವಾಗ ಏಲಕ್ಕಿ ಪುಡಿನ ಸೇರಿಸ್ಕೊಂಡ್ಬಿಟ್ಟು ನೀವು ಮಿಕ್ಸ್ ಮಾಡಿದ್ರು ಕೂಡ ನಡೆಯುತ್ತೆ. ಸೊ ಈಗ ಇನ್ನೇನು ಲಾಸ್ಟು ಆಯಿತು, ಇನ್ನೊಂದು 2 ನಿಮಿಷ ಕುದಿಸಿದ್ರೆ ಸಾಕು ಅಂದಾಗ ಇದಕ್ಕೊಂದು ಕ್ಯಾಪ್ ಮುಚ್ಚಿ ಒಂದು 2 ನಿಮಿಷ ಬಿಟ್ರಿ ಅಂತಂದರೆ ಸೂರ್ಯವಂಶದ gasagase payasa ರೆಡಿ ಆಯಿತು ಅಂತಾನೆ. ಸೊ ಇವಾಗ ರೆಡಿ ಆಗಿದೆ ಫುಲ್ಲು. ಇವಾಗ ಏನಿಲ್ಲ, ಜಸ್ಟ್ ಡೈರೆಕ್ಟ್ ಪ್ಲೇಟಿಗೆ ಹಾಕ್ಕೊಂಡು ನೀವು ನೈವೇದ್ಯ ಮಾಡಂಗಿದ್ರೆ ಮಾಡ್ಬೋದು, ಇಲ್ಲ ಹಂಗೆ ತಿನ್ನಂಗಿದ್ರೆ ತಿನ್ಬೋದು. ಸೊ ಇವಾಗ ಪಾತ್ರೆ ಕೆಳಗಿಟ್ಕೊಂಡಿದ್ದೀನಿ, ಹಾಗೆ ಅದಕ್ಕೆ ಕರ್ದಿರೋ ಅಂಥ ಗೋಡಂಬಿಗಳನ್ನ ಹಾಕ್ತಾ ಇದ್ದೀನಿ. ಸೊ ಏನು ಇಷ್ಟೇ ಗೋಡಂಬಿನ ಅಂತಂದರೆ ಇನ್ನೂ ಒಂದು 2 ಇದಾವೆ, ಅವನ್ನ ಲಾಸ್ಟ್ ಪ್ಲೇಟಿಗೆ ಹಾಕ್ದಾಗ ಹಾಕ್ತೀನಿ. ಸೊ ಇವಾಗ ಪಾಯಸ ರೆಡಿಯಾಗಿದೆ ಸಖತ್ತಾಗಿ. ಇಷ್ಟೇ ನೋಡಿ, ಸಿಂಪಲಾಗಿ gasagase payasa ರೆಡಿ ಆಗಿಬಿಡುತ್ತೆ. ಯಾವ್ದಾದ್ರು ಹಬ್ಬ ಇದ್ದಾಗ ಇದನ್ನು ಮಾಡ್ಕೊಂಡು ತಿನ್ನಿ, ತುಂಬ ರುಚಿಯಾಗಿರುತ್ತೆ. ಈ ರೆಸಿಪಿ ನಿಮಗೆಲ್ಲ ಇಷ್ಟ ಆಗಿದ್ರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೆ ಸಪೋರ್ಟ್ ಮಾಡ್ತಾಯಿರಿ. ನಿಮಗಿಷ್ಟವಾದಂಥ ರೆಸಿಪಿ ಯಾವ್ದಾರು ಇದ್ದರೆ ಹೇಳಿ, ಅದನ್ನು ಕೂಡ ನಾನು ಮಾಡಿ ತೋರಿಸ್ತೀನಿ, ತುಂಬ ಸಿಂಪಲ್ ವೇನಲ್ಲಿ ಅಥವಾ ಇನ್ನೂ ರುಚಿಕರವಾಗಿ. ಸೊ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. Thanks for watching.